ದುರ್ಗಾದೇವಿಡಲ ಪ್ರಾರ್ಥನೆ ಮಂತದ್ದು ಪಟ್ಟದ ಜಾವಡಿದ ಸಾರಳ ಜುಮಾದಿಗ ಬಂಟರ ಪ್ರಾರ್ಥನೆ ಮಂತೊಂದು ಈ ಗ್ರಾಮದ ಬೈದಿರ್ಲಿನ ಮನಸ್ಸು ನಂದು ಮಂತೊಂದು ಪರಿಯಾಳ ಬಂಗೇರ ಕುಟುಂಬದ ತರವಾಡದಲ್ಲೂ ವಿಶೇಷ ದಿನಕ್ಕುಂಡು. ಇಲ್ಲ ಆವಡೊಂದು ಆಲೋಚನೆ ಅಂತಾರೆ. ಆ ಇಲ್ಲ ಆವಡು ಮನ್ನಾಗ ನಮ್ಮ ಐಕೊಂಜಿ ಆಯ ಬರೆಪುನೊಂಜಿ ನಿಯಮ ಪುಂಡು ವಾ ಆಯಾ ಏತುಕೋಲು ಎಂಚಿನ ಆಯಾ ಎಂಚಿನ ಪರ್ಪುಣಿನಿ ನಮ್ಮೊಂಜಿ ಐನಿ ಧ್ವಜಾಯಡು ಇಂಚಿನೊಂಜಿ ಮನ್ಪೋಡು ಪನ್ಪುಣಿನ್ ತೀರ್ಮಾನ ಬತ್ತಂಡು. ಆ ಪ್ರಕಾರ ಇಲ್ಲು ಕಟ್ಟೋಡು ಪಂಡದು ವಿಶ್ವಕರ್ಮಡ ಬರೆಯಲೆಕ್ಕ, ವಿಶ್ವಕರ್ಮೆ ಆಯದ ಲೆಕ್ಕ, ವಿಶ್ವಕರ್ಮಿ ರಾಣಿ ನಮ್ಮ ಇಲ್ಲನ್ನು ಬುರ್ದು ಕೊಡ್ತಾ ಕುಟ್ಟಿ ಹಾಕನಾಗ ಈ ಇಲ್ಲನ್ನು ಆಯದೊಟ್ಟಿಗೆ ಒಂಜಿ ನಕ್ಷೆದೊಟ್ಟಿಗೆ ಆ ಇಲ್ಲನ್ನು ವಿಶ್ವಕರ್ಮ ಕೊರ್ಪ ನಮ್ಮ ವಿಶ್ವಕರ್ಮ ಐನು ಯಾನ್ ನಿಕ್ಲೆಗ್ ಏಲ್ಯೋಡು ಮಂತದ ನಿಕ್ಲ ದೆಯ್ಯೋನು ಪಾಲಿಪೆರೆ ಅನ್ ಮಂತು ಕೊರ್ಪೆ ಪನ್ನೋ ಉದ್ದೇಶೋಡು ಆರ್ ದೆತ್ತೊನ್ ಬೇರೆ ಐನ ಒಟ್ಟಿಗೆ ಐಟು ಬೇತೆ ಬೇತೆ ನಮ್ಮನ್ನ ಬೇಲೆ ಮನ್ಪೊಡುತ್ತಿನ ಈ ಒಂಜಿ ನೆಕ್ ಅನೇಕ ಜನಕ್ಕಲು ಬೇತೆ ಬೇತೆ ನಮ್ಮನಿದ ಬೇಲೆ ದಕ್ಲು ಮತ್ತು ಬೋಡಾಪುನು ಅಂಚ ನಮ ಪನ್ಲೆಕ್ಕ ನಂಕ್ ಬೋಡ ಲೆಕ್ಕ ಆರು ಬರೆದು ಐಟಿತ್ತನಂಚಿನ ಚಿತ್ರಣದ ಲೆಕ್ಕನು ಆ.
ಐಕ ಸಂಬಂಧಪಟ್ಟ ಒಂಜಿ ಕಾಂಟ್ರಾಕ್ಟರ್ಗ ಬೇಲೆದಾರಿಗ ಕೊರ್ನೇರ್ದ ಬುಕ್ಕ ಅಕ್ಲ ಸರಿಯಾದ ಅಕ್ಲ ಮಂತದು ಐನ ಬೇರೆ ಕೊರ್ಪನೇನು. ಇತ್ತ ಇಲ್ಲಿ ವಿಶ್ವಕರ್ಮನ ಕೈಟುಂಡು. ವಿಶ್ವಕರ್ಮೆ ಬೇಲೆದಾಕ್ಲೆ ಕಾರ್ಮಿಕರೇ ಕೊಡ್ತೀರಿ. ಈ ಕ್ಷಣಟ್ಟು ಕಾರ್ಮಿಕರೇ ವಿಶ್ವಕರ್ಮರಿಗೆ ಇಲ್ಲನ್ನು ಬುಡ್ದು ಕೊರ್ಪಿರಿ. ವಿಶ್ವಕರ್ಮೇರಿ ಪೂಜೆ ಮಂತದು ನಿಕ್ಲೇನ್ ಮಾತ ಕ್ರಮ ಮಂತದು ನಿಕ್ಲೆಗೆ ಇಲ್ಲನ್ನು ಬುಡ್ದು ಕೊರ್ಪಿರಿ. ಬರಿಯ ಇಲ್ಲನ್ನು ಬುಡ್ದು ಕೊರ್ಪಣೆ ಪನ್ಪುನವೆ ಎತ್ತಂದೆ ನಂಗೆ ದಾಯಿ ಇಲ್ಲು ಬುಡ್ದು ಕೊರ್ಪಣೆ ಅಂತ ಗೊತ್ತುಜ್ಜಿ. ಐರ್ದು ಬುಕ್ಕಾರೆಗೆ ಐನ ಬುಡ್ದಾದು ಐನ ವಿಶ್ವಕರ್ಮನ ಪೂಜೆ ಮಾತ ಆದಾದು ಸಂತೋಷರು ಕೊರ್ದು ಆರು ಮಂತನಂತಿನ ಕೆತ್ತನೇನಾತನ ಬೆತೆ ಬೇತೆ ನಮ್ಮನಿದ ವಿಚಾರಗಳು ಇತ್ತಂದಾಂಡ ಅರೆಗೆ ನಮ್ಮ ಕಾದು ನಂಕಾರು ಅರೆಗೊಂಜಿ ಅರಿತ ಮುಡಿನ ಕೊರ್ದು ಅರಿನ ಬಾರದ ಮುಡಿನಾರು ಉಳಾಯ್ದೆ ತೊನ್ಬೇರಿ. ಆ ಬಾರದ ಮುಡಿ ಎಂಚಿನ ಬಂಡ ಆ ಮೂಲೊಂಜಿ ಬಿತ್ತುಗಾನಿ ಬಾರ್ಲ ದಕ್ಕದ ಬೊಕ್ಕ ಒಂಜಿ ಬಾರ್ ಪಂಡ ಕೊಡಿತದು ಒಂಜಿ ಬಾರ್ಡ್ ಸಾರ ಉತ್ಪತ್ತಿ ಆಡಿ ಬೆಲಗುದ ಸಂಕೇತ ಸಮೃದ್ಧಿದ ಭಾಗ ಅದು ಬಾರ್ನ ನಂಗೆ ಕೊರ್ಪಿರಿ. ಜೀವನೋಪಯೋಗ ಬೋಡದಾರಿಗೆ ಅರಿನ್ ನಮ್ಮ ಕೊರ್ಪ ಐದಾದ ಆ ಪ್ರಕಾರ ಇತ್ತ ಆ ಕಾರ್ಯಕ್ರಮ. ಐದು ಬುಕ್ಕಾರ ಐಕ ಮೂಜಿ ಉಲಿ ಪಾಡ್ಬೇರಿ. ಆ ಮೂಜಿ ಸುತ್ತದ ಉಲಿ ಪಾಡ್ಬೇರಿ, ಒಂಜಿ ನೀಟದ ಉಲಿ ಪಾಡ್ಬೇರಿ, ಬೊಕ್ಕ ಮೂಚಿ ಅಡ್ಡ ಪಾಡ್ಬೇರಿ. ನೀಟದ ಉಲಿ ನೆಂಚಿನ ಬರ್ಪುಣಿಗೆ ಎಂಡ ಈಲ್ಲದೊಲ ಎಡ್ಡೆಂತ ನಾವು ಪುರ ಇತ್ತ ಮಾತ ಎಂಚಿನ ವಿಚಾರಧಾರಲುಲನ ಅವು ಪುರ ನೆಕ್ಕ ಬರಡಿ. ಅಡ್ಡದ ಹುಲಿ ಮಾನ ನನ್ನ ಎಂಚಿನಾಡಲ್ಲ ನನ್ನ ಕೆಟ್ಟ ಜೀವನ ಚಿಂತನೆ ಏರನ್ನ ಬುಡಿಯರ್ನಲ್ಲ ಐನು ತಡೆದುಂಟಾಡೆ ಪನ್ಪುಣ ಗಡಿನ ಪಾರದ ವಿಶ್ವಕರ್ಮಿ ನಂಗೆ ಇಲ್ಲಿನ ಬುರ್ದು ಕೊರ್ಪೇರಿ. ಆ ಪ್ರಕಾರ ಇಲ್ಲಿ ಬುರ್ದು ಕೊರ್ಪುಣ ದಿನ ಕಾರ್ಯಕ್ರಮ. ಅಪಗ ನಿಕ್ಲೆಗೆ ಆರ್ ಕೇನ್ ಬೇರೆ ಬೇರೆ ಕೇನ್ ಬೇರೆ ನಿಕ್ಲ್ಡ ನಿಕ್ಲೆಗೆ ಕಾಲ ಕಾಲಕ್ಕೂ ಸರಿಯಾದ ಒನಸು ತೆನಸನಿ ಇಲ್ಲದಾಕ್ಲು ಕೊಡ್ತೀರಾ? ನಿಕ್ಲೆಗೆ ಬೋಡಾಪುನ ಋಣಭಾರನು ಮಾತ ಕೊಡ್ತೀರಾ? ನಿಕ್ಲೆಗೆ ದಾಲ ಬೇನೆ ಬೇಜಾರು ದಾಲ ಕೊಡ್ತೀರಿ. ಅಪ್ಪ ಬೇರೆ ಬರೀಲಕ್ಕ ನಿಕ್ಲು ಮಂತದಾರಿ ದಾಲ ಕೊರತೆ ಅಜ್ಜಿ. ಇತ್ತ ಸಂತೋಷ ಇಲ್ಲಿನ ಬುರ್ದು ಬರ್ಪಾರೆ, ಬುರ್ದು ಬರ್ಪಾರೆ. ಸಂತೋಷ ಇಲ್ಲಿ ನಿಂಕು ವಿಶ್ವಕರ್ಮ ಬುರ್ದು ಬರ್ಪ ಅನ್ಪಲ್ಲೆ. ನಿಕ್ಲೆ ಮಾತೆಲ್ಲ ಮೂಲ ಉಳ್ಳಾರ ತಕ್ಲೆ ಪೂರೆರಗ್ಲೊಂಜಿ ಪೂದಕ್ಲೆ ಏತ ಕಾರ್ಮಿಕರು ರಕ್ಲೆ ಐಕ್ ದಕ್ಕದುರ್ಲಿ. ಹಾಂ, ಯಾವ ಬಲ್ಲ ಎದುರಲ್ಲಿ ಎದುರಲ್ಲಿ ನಿಕ್ಲೇನು ಆರು ಪರ್ಲೇಕ ನಿಕ್ಲು ಮಂತಾರು. ನಿಕ್ಲು ಮಂತನಂಚಿನ ಬೇಲೇನು ಈ ನನ್ನ ಎಲ್ಲ ಮೂಲು ನೆಲದುಂತು ನಂಚಿನ ಮುಲ್ಪದ ಆ ವರ್ತ ಪಂಜುರ್ಲಿಲ್ಲ ಜೋಡು ಪಂಜುರ್ಲಿಗ್ಲ ಆ ಇಲ್ಲನು ಇನ್ನಿ ಸಂತೋಷದ ಇಲ್ಲನು ನಿಕ್ಲು ಬುರ್ದು ಕೊರ್ಪಾರೆ. ಐಟ್ ನಾನು ಆಕಲಿ ತೊಟ್ಲ ತೊಟ್ಟಿಲ್ ಬಾಲಿಡ್ ಬಾರ್ದು ತೊಟ್ಟಿಲ್ ಮಾನ ಲೆಕ್ಕ ಆ ದೈವನ ಮಾನ ಬೀರಿ ಆ ದೈವಲ ಆ ಕುಟುಂಬಿಂಚ ಬೆಲಗುದುಂತುಲ ಅಂಚನೆ ನಿಕ್ಲೇಟ ಮನಸ್ಸು ಕೊರತು ಮಂತ ನಿಕ್ ನಿಕ್ಲ ಮಾತೆರಗಳ ಇಡೀ ಕಾರ್ಮಿಕ ವರ್ಗ ನಿಖಲ ಕುಟುಂಬ ಸಂಸಾರಲ ಈರ ದೈವಲು ಪೇರೆಚ್ಚಾಲೆ ಕೆಚ್ಚಾದ ನೀರೆಚ್ಚಾಲೆ ಕೆಚ್ಚಾದ ನಿಕ್ಲೇನು ಸಂತೋಷ ಬಾಲ್ದು ಕೀರ್ತಿಡು ನಿಕ್ಲ ಪದ್ನಾಜಂಗೋಗ ಆರೋಗ್ಯನ ಕೊರದು ಕೀರ್ತಿಡು ನಿಕ್ಲೆಗೆ ಸಂಪನ್ಮೂಲ ಕೊರತೆ ಒಂದೇ, ಆರೋಗ್ಯ ಕೊರತೆ ಒಂದೇ, ಜ್ಞಾನ ಕೊರತೆ ಒಂದೇ ಈ ದೈವಲು ನಿಕ್ಲೇನು ಮಾನ ಎರಿಗೆ ಅಂದಿನ ತೊಲ್ಲೆ. ಹಾಂ, ಮಾತೆರಗಳು ಜೊತೆ ಆಶೀರ್ವಾದ ಮಂತದ್ದು ಆ ಕಾರ್ಯಕ್ರಮ ಬುರ್ದು ಕೊರಿ ರಾವ್ ಬನ್ನಿ. ಹಿರೇಗಾಕ್ಲಿ ಇಲ್ಲಿ ಬುರ್ದು ಕೊರಿಯರಿ ಹಿರಿಯರ್ನ ಬೇಲೆ ಮುಂದುವರ್ತೊಲಿ.
ವಿತ್ತೆ ವಿಶ್ವಕರ್ಮ ಪೂಜೆ ಅಪ್ಪು ಎದುರುಂತಲೇ ಐನ ಮಿತ್ತು ಉಂತೀರ ಈ ಆರು ಲೆಪ್ಪನಾಗ ಇರು ಉಳಾಯಿ ಪೋಪಿರು ಗೊತ್ತಾನ್ರಿ ದಾಲ ಪಾತಿರುಚಿ ಪಾತಿರುಚಿ.
ಪರಿಯಾಳ ಬಂಗೇರ ಕುಟುಂಬದ ತರವಾಡದ ಇಲ್ಲನ ಎನ್ನ ಗುರು ಎಂಟು ಆ ರೀತಿ ಕಲ್ಪಾದ ಕೊಡ್ತಾರೆ, ಆ ರೀತಿ ಎಡ್ಡೆ ರೀತಿ ಮಲ್ತು ಕೊಡ್ತೆ. ವಾವಂಜಿ ದೋಷ ಎತ್ತನಲ್ಲ ನನ್ನ ಸರವಿತ್ತು ತುಂಬೊಂದು ನನ್ನ ಇನ್ನಿದ್ದು ಒಕ್ಕ ಈ ಇಲ್ಲಡೆ ಒಂಜಿತ್ತಿನಡೆ ಸಾವಿರ ಆಡು ಪಂಡಿತು ದೇವರಡನಕ್ಕೊಂದು ಸಂತೋಷಡಿ ಇಲ್ಲ ಕೊಡ್ದು ಬರೋದಿಲ್ಲ. ಸದಸ್ಯ ಬಂಗೇರ ಪರಿಯಾಳ ಬಂಗೇರ ಕುಟುಂಬದ ಈ ತರವಾಡದ ಇಲ್ಲನ ಸಂತೋಷಡಿ ಅನ್ಬಿಡ್ದು ಬರೋದಿಲ್ಲ.
ಇರು ಬಲತ್ತಕಾರ ಐದಿಲ್ಲ ಉಲೈ. ಹಾಂ, ಐಕದಿ ಬಿಡು ಆರಿಂಚು ಬರ್ಪಿರ ಬಗ. ಹ್ಞೂ, ಐಕದಿಲ್ಲ. ಹಾಂ, ಮೆಲ್ಲ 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 ಮೆಲ್ಲ. ಯಾವ ಯಾವ ನನ್ನ ತಿರ್ತಿಲ್ಲ. ಅಟ್ಟೋಡು ಎಡ್ಡೆ ರೀತಿಯಲ್ಲಿ ಕೈ ಮುಗಿದು ಅಟ್ಟೋಡು ಇತ್ತ ತಿರ್ತುಪ್ಪಾಡು ಬೊಕ್ಕಲ್ಲ ತೀದು ಬಿಡ್ಲಿ ಗೊತ್ತಾನೇ ರೀ. ಆ ಭಾರತ ಮುಟ್ಟಿ ಬೆಳಗಾರ ಪೂರ ಈ ಇಲ್ಲಲ್ಲ ಕುಳ್ಳುದು ಇನ್ನಿರ್ದ ಬೊಕ್ಕ ಏರೆಗ್ಲ ಸಾಪಿ ಪೆರಬಲ್ಲಿ, ಏರೆಗ್ಲ ದೋರ್ಚೆರೆ ಬಲ್ಲಿ, ಒರಿಯನ್ನ ದೂರಿಯರೆ ಬಲ್ಲಿ. ಬೊಕ ಎಂಚಿನ ನಿಕ್ಲೇಕ್ ವಾ ಪೊರ್ತುಡ್ಲ ಓಲೆ ಎತ್ತಲ್ಲ ಈ ಇಲ್ಲಡೆ ಬತ್ತದು ಒಚ್ಚೊಂದು ಅಡಿತೊಂದು ದೈವಲ್ನ ಪಾಲ್ತೊಂದು ಪೋಡು. ಬಡವಗಲ ತನ್ನ ಸಾಮಾನ್ಯ ವರ್ಗಗಳ ಪೊರ್ಲುದ ಒಂಜಿ ಇಲ್ಲು ಕಟ್ಟಿರ ದೈವಲು ಒದಗಾಡ ಪನ್ಪುನವು ಮಂತು ಕೊರ್ಲಿ. ಅವೇ ಒಂದೊಂದು ಗೌರವದ ಕಾಣಿಕೆ ಗೊತ್ತಾನೆ ರೀ. ಅವೇ ಅದ ಯಜಮಾನ್ರೆ ಇವ್ರ ಜಂಕಲ್ನ ಮತ್ತೆ ಕಾರ್ ಬರ್ತಿರಲ್ಲಿ ಕಾರ್ ದೇವರನ್ನ ಮಾತ್ರ ಗೊತ್ತು. ಅವೇ ಆಚಾರ್ಯ ಕುಟ್ಟಿ ಹಾಕಿನಂತ ಕಾರ್ಯಕ್ರಮ ಮುಗಿಂಡು ನನ್ನ ಭಾರತ ಕಾರ್ಯಕ್ರಮ ಆಪುಣು. ನನ್ನ ಇಮಿಡಿಯೇಟ್ ಆದ ಮುಕ್ಕಾಲ್ದಿ ರೆಡಿ ಅವಡು ಅಂಗಿದೆತ್ತು ರೆಡಿ ಅಲ್ಲಿ ಸುಣ್ಣನು ಸುಣ್ಣ ಕಲಟೋಡು ಸುಣ್ಣ ಇಂಚ ಇಂಚ ಪೊಜಂ ಕೂಡ ಓಯ್. ಪಟ್ಟದ ಚಾವಡ್ ದೇವಿಲೇನು ಬೈದೇರ್ಲೇನು ಒಲಾಯ್ತೇನೆ ಮಾತ ದೈವ ನೆನೆತದೆ. ಆ ಕ್ಲಾಯ್ಬ್ಲೆ. ಹಾ, ಹಿರ ಪಾಡ್ಲೆ, ನೀರು ಸೆಡಿಲೆ, ಪೊರಿ ಪಾಡ್ಲೆ, ಪುಂಡಿ ಪಾಡ್ಲೆ, ಕೈ ಕೈ. ಹಾ, ನೆಕ್ಕಲ ಪಾಡ್ಲೆ. ಬೆಲ್ಲ ಒಂದನ್ನು ಬೆಲ್ಲ ತರತೆ, ಬೆಲ್ಲ ಬೆಲ್ಲ. ಈ ಭೂಮಿ ಮುಟ್ಟುನಾಗ ನಮ್ಮ ಐದು ದೈವಡ ಪ್ರಾರ್ಥನೆ ಬಂತದೆ. ಎನ್ನ ಕುಟುಂಬದ ದೈವರಿಗೆ ನೆಲೆಯರೆ ಆತನ ಎನ್ನ ಕುಟುಂಬಕ್ಕೂ ಕುಲ್ಲೇರ ಬೋಡದು ಈ ಭೂಮಿಯಪ್ಪೇಣಿ ನಮ್ಮ ಪ್ರಾರ್ಥನೆ ಮನ್ಪುನೇನು ಐನು ಭೂಮಿ ಪೂಜೆ ಅಂತ ಪನ್ಪ. ಆ ಭೂಮಿ ಪೂಜೆ ನೆಂಜಿನ ಅಂದಕ್ಕೆಂದ ಇನಿ ಭೂಮಿನ ಮನುಷ್ಯಗೆ ಬದುಕೆರೆ ಹಾಕೊಂಡ ಆತ ಸಕಲ ಜೀವಚರಕ್ಕಲ ಪ್ರಾಣಿ ಪಕ್ಷಿಗಳ ಪಾಂತೆಗಳ ಎಲ್ಲಿ ಒಂಜಿ ಪಿಜಿನಗಳ ಕಣ್ಣಿಗೆ ತೋಜನ ಬ್ಯಾಕ್ಟೀರಿಯಾಗಳ ಈ ಭೂಮಿಲಿ ಸಮಸ್ತವಾದ ಬದುಕೆರೆ ಅವಕಾಶ ಉಂಟು. ಅಪ್ಪ ಇಂಕುಲೆಕ್ ಪಿಕ್ಕಸ ಬಾಡ್ಬ, ಕತ್ತಿನ ಕಡಪುವ, ಕುಟ್ಟುಡು ಕಡಪುವ, ನನ್ನ ಬಾ ಬೇರ್ದು ಬಾಡ್ಬ. ಅಪ್ಪಗಾಯ್ತು ಬೇತೆ ಬೇತೆ ನಮ್ಮಿಂದ ಜೀವಜಂತುಲ ನಾಶಾಯರ ಯಾರು ಬನ್ನೋದು ತಿಳಿ ಈ ಸೂರ್ಯಚಂದ್ರನ ಸಾಕ್ಷಿಯಾದ ಪಂಚಭೂತ ಸಾಕ್ಷಿಯಾದ ಭೂಮಿನ ಬೀಡ್ನೇನು ಭೂಮಿ ಪೂಜೆ ಅಂತ ಬಂತೇಳಿ ಎಡ್ಡೆ ರೀತಿಯ ಬೆಳಗಾಡು ಬಂದದ್ದು ಆ ನಿಕಲ ಪ್ರಾರ್ಥನೆ ಮಾಡ್ಕೊಳ್ಳಿ ನೆಕ್ಕಪ್ಪ ಅಂತ ಈ ಭೂಮಿದು ಮಾತ ಓಲೋಲು.
ಎಲ್ಲ ಪಾಡ್ಲೆ. ನನಗೆ ಇರ್ನ ಕಾರ್ಯಕ್ರಮ ಶುರು ಆಪುಂಡು. ಎಕಡೆ ಓಡಿ ಉಂಟು ಆ ಇರ ಅಂದು ಅರಿದೆತ್ತಿಲ್ಲ ಅಡ್ಡ ಬುಡ್ದು ಮಾತಾಡಲ್ಲ ಬರೋಡು ಸುತ್ಯಮಾಲ ಬೆನ್ ಅವೇ ಬುದ್ಧಿ ಮಾಡಲಿ ಸಾಷ್ಟಾಂಗ ಬುದ್ಧಿ ಪಾಡೋಡಿ ಕಂಪ್ಲೀಟ್ ಇರಗ ಯೋಗ ತಿಕ್ಕದನತೆ ಭೂಮಿಗಳ ಐಕಲ ಗೊತ್ತಾಂದ್ರೆ ಈರೈನ ಸುತ್ತಿನ ಮಾಲ ಈರೇನೊಂಚೂರು ಇಪ್ಪುಲೇತು ಅವು ಅರಿನು ನಿಕ್ಲೆ ಉಪಯೋಗ ಅಂತೋನಲ್ಲಿ ಧರ್ಮ ಚಾವಡಿಗೆ ಬಂಗೇರ ತುಡರ್ ಪುದರ್ತಿ ಒಂದುಲ್ಲ ಪುದರ್ತಿ ಒಂದುಲ್ಲ.
ಈ ಇಲ್ಲಗ ಬಂಗೇರ ತೊಡರ ಪಂಪಿನ ನಾಮಕರಣ ಆತಂದ್ರೆ, ಬಂಗೇರ ತೊಡರ ಪಂಪಿನ ನಾಮಕರಣ ಆತಂದ್ರೆ, ಬಂಗೇರ ತೊಡರ ಪಂಪಿನ ನಾಮಕರಣ ಆತಂದ್ರೆ.
ಎದುರುಗು ನೀರು, ಸುರುಕು ನೀರು, ಐನ ಬೆರಕೆ ಪೇರು, ಐನ ಬೆರಕೆ ಅರಿ ಪಾವು, ಐನ ಬೆರಕೆ ನಮ್ಮ ಪದ್ದೊಯ್ನ ಮಾತ ఒక ಪೂರ ಪತ್ತೊಂದು ಅರಿ ಸಾಮಾನು ಉಳೈದ ಪತ್ತ ಪೋಪುಂಡು.
ಪೂಜೆ ಕವರ್ ಪೂಜೆ ಜನ ಬರ್ಲಿ ಪೂ ಪಾಡ್ರೆ.
ಅರಲಜು ಮಾದಿನ ಕೊಪ್ಪರಿಗೆದ ನೀರ್ನ ನಮ್ಮ ಮೈಯಾರಿಗೆದ ದೆಯ್ಯೋಲಿಗೆ ನನ್ನ ಇನ್ನು ಗಲಸೊಂದು ಇಡೀ ಬತ್ತನಾಗಿ ಅಗೆಯಲ್ಲಿ ದೆಯ್ಯೋಗ ಮಾತಾಪುನ ಕಾರ್ಯಕ್ರಮಲ ನಮ್ಮ ಇಷ್ಟೇರು ಕಟ್ಟೇರಿಗೆ ಏರೇರಿಗೆ ನಮ್ಮ ಏಲಿಕೆ ಕೊಡ್ತಾನ ಅಕ್ಲ ಮಾತ ಬತ್ತನ ಅಕ್ಲಿಗೆ ನುಪ್ಪು ವಿಪುನ ಅಲ್ಪ ನುಪ್ಪು ಸಂಪತ್ತು ಬದುಕು ಬೆಳಕು ತುಂತಾಡು ಬಂಡದು ಜೋಕ್ಲೆ ಕೊರ್ಲಿ ಜೋಕ್ಲೆ ಕೊರ್ಲಿ ಆವೆ ಬೇರೆ ಚಾಲೆಗೆ ಇಚ್ಚಾದ ಕೊರ್ಲಿ ಅದು ಬರ್ಪಾದ ಕೊರ್ಲಿ ಒಳ್ಳೆ ಮಾತೆಲ್ಲ ಎಡ್ಡೆ ಭಾವುಕವಾದ ಐನು ಕೊರ್ದು ಐಟೊಂದು ಅರಿವಂತದ್ದು ಇದು ಮಂತು ಮೂಜಿ ಪಂಜುರ್ಲಿ ಕೊಂಚ ಹೊರ್ತೆ ನಿಗಳಿಗೆ ದಾಲ ಹೊರ್ತೆ ಕಮ್ಮಿ ಒಂದು ಬೇರೆ ಬಿಡಲಿ. ಎಡ್ಡೆ ರೀತಿ ಆ ದೈವ ನಿಲ್ಬೋಗಲಿ, ಎಡ್ಡೆ ರೀತಿ ಇಲ್ಲಿ ದೈವ ನಿಲ್ಬೋಗಲಿ.
ಒದ್ದುವೆರೆಗ್ಲ ನಿತ್ತಾಗ್ಲ ಪ್ರಧಾನವಾಯಿನ ವಿಚಾರ ಗೊತ್ತಾನೆ ನೆಟ್ ಇರಿತನ ಕಿರಿತನಜ್ಜಿ ತುಳುನಾಡದ ದೈವಾರಾಧನೆ ರೀ. ಒಂಜಿ ಮಡಿವಾಳ ಸುದ್ದ ಪನ್ಪುನವು ಅತ್ಯಂತ ಶ್ರೇಷ್ಠ ಸುದ್ದ. ಏರೆ ಸುದ್ದ ಹೊಡೆದಂಡ ಭಂಡಾರಿ ಬುಕ್ಕ ಮಡಿವಾಳಿ ಮುಟ್ಟಂದೆ ತುಳುನಾಡಿನ ಭಂಡಾರಿ ಸಮಾಜ ಅಂದ್ ಪಂಡಂಡ ಅತ್ಯಂತ ಶ್ರೇಷ್ಠ ಸಮಾಜ ಅಂದ್ ನಿಕ್ಲೆ ಗೊತ್ತು ಪೋಡು. ಏತಿ ಒಂಜಿ ಶ್ರೇಷ್ಠವಾಯಿನಂಚಿನ ಒಂಜಿ ಜನನೋಡು ನಿಕ್ಲೆ ಜನ್ಮತಾಲ್ದಾರ ಪನ್ಪುನಿ ನಿನ್ಯು ನೋಡು ನಿಕ್ಲೆ. ಇನ್ನು ಏರೇ ಮುಟ್ಟುನಲ ಭಂಡಾರಿ ತಲಿಪು ಮನ್ಪನ್ನೆ ಮುಟ್ಟೇರ ಪೂಜ ಇರ್ದಾದ ಶುದ್ಧ ಮುದ್ರಿಕೆ ಮಂತು ಬರ್ಲಿ. ಈರು ಸೀದಾ ಪೋದು ಐಟೊಂಜಿ ಗಂಧ ಬಾರ್ದು ಗುವೆಲ್ ದೊಂಜಿ ಕೊಡಪನ ನೀರು ಬತ್ತೊಂದು ಇಡೆ ಬರೋಡು. ಆ ನೀರ್ನ ಏರ್ಲ ಮುಟ್ಟುಲೆ ಕಜ್ಜಿ ಅಪ್ಪನ ಆರು ಮಾತ್ರ ಮುಟ್ಟ್ಯಾರೆ ಪೋದ್ಕೊಂಡದಲ್ಲಿ ಇತ್ತ ಆರು ನೀರು ಕೊಡೋದು ಬತ್ತೇರಿ. ಆ ನೀರಿನ ದಿಯೇರಿ ಇತ್ತ ಬೆಮ್ಮೆರೆ ಕೊಂಚ ಸುತ್ತೆ ದೀಪೇರಿ ದಿಲೆ ಬೆಮ್ಮೆರೆ ಅರಿಬಾಡ್ಲಿ ಮೂರು ಸರ್ತಿ ಅರಿಬಾಡ್ಲಿ ಇಂಚು ಮೋನೆ ಬಾಡ್ಲಿ ಐಕ್ ಬಚ್ಚಿರ ಬಜ್ಜೆ ದಿಲೆ ಐನ ಮಿತ್ರ ಕೇಪುಲ್ ದಿಲೆ ನೀನು ಹೊಟ್ಟೆ ಅಂತ ಐಕ್ ಮೈಪುಲೆ ಅವು ಬನ್ನಂಗಾಯ ಅವಡೊಂದು ನಿಯಮ ಪುಡು ನೀನು ಪಂಡ ಮೈ ಕೊಡಪನ ಮೈಪುಲೆ ಅಂಚು ಉಲ್ಟಾ ಒಂಚೂರು ಹಾಂ ಮೈಪುಲೆ ಮೈ ಪೂ ಮಾತ್ರ ಪುರಾಡು ಫುಲ್ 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 ನಿಲ್ಕೆ ಚೂರು ಈರು ದೆತ್ತೊಂದು ಇರೇಗೆ ದೆತ್ತೊಂದು ದೆತ್ತೊಂದು. ಒಂದು ನಮ್ಮ ತುಳುನಾಡದ ಮಡಿವಾಳ ಸುದ್ದ ಮೂಲ ಕ್ರಮ. ಈರು ಉಂತುದನ ಅಜ್ಜೋಡು ಇತ್ತ ಈ ಚೆಮ್ಮುನು ಏಪ ಮುಟ್ಟ ದೀಪಾರಿ ಅಡೆ ಮುಟ್ಟ ತಲಿತೊಂದೇ ಪೋಯರೆ. ಈಗ ಬೋರ್ಡ್ ನಂಡ ಆರೇ ಕೊನು ಈ ಆರೇ ಕೊನು ಕುಲೆ ಸೀದಾ ಸಾಣದಲ್ಲೇ ಸಂಪೂರ್ಣ ಸುತ್ತಮುತ್ತಲಿಗೆ ಬಂದು ಕಂಪ್ಲೀಟ್ ಅವರ ಮೂನೆ ನೀಸಲೆ ನೀರು ಈರ್ನ ಕೈಟ್ ಆರ್ನ ಕೈಟ್ ಐನ ಮೂನೆ ನೀಸಲೆ ಗಂಧ ಕೊರ್ಲಿ ಗಂಧ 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 ಪಾಡ್ಲಿ ಮೂನೆ ಗಂಧ ಪಾಡ್ಲಿ ಮತ್ತೆ ಪಟ ಪಟ ಕೆಲಸ ಈರು ಪಾಡ್ಲಿ ಈರು ಪಾಡ್ಲಿ ಪಾಡಿ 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 ಗಂಧ ಪಾಡ್ಲಿ ಇಂದ they ಇತ್ತ ನೀನು ಐನ್ ಪತೊಲ್ಲಿ ಇತ್ತ ಈರು ಗುರಿಕ್ ಮುಕ್ಕಾಲ್ದಿ ಗೊತ್ತಾನೆ ತಿರ್ಪ್ಲೇನು ಆ ತಿರ್ಪ್ಲೇನು ಎಂತ ತೊಂದು ಐಕ್ ಮೂರು ಸರ್ತಿ ಈರೆ ನಿಕ್ಕೊಂಡ್ಲಿ ಇಂಚತ್ ಒಂಜಿ ಬಾಲೆನ್ ಮೀಪದ ಕೊಣತ್ತಂತೆ ಗೊತ್ತಾನೆ ರೀ.
ಒಂಜಿರೆ ಗಂಧ ನೆಟ್ಟು ಒಂಜಿರೆ ಗಂಧ ಒಂಜಿರೆ ಗಂಧದ ಪ್ಲೇಟ್ ಪೂರತ ಕಟ್ಟಿ ಹೆಚ್ಚು ಒಂಜಿ ಮೇಲು
ಐಕ್ ದಿಷ್ಟಿ ಒಂಜಿ ಬಂಗಾರ ಪಾಡ್ಲೆಕ್ಕ ಐಕ್ ಎಂಚಿನ ಎತ್ತಲ್ಲ ಅವು ಪೋಡ ಐಕ್ ಗೊತ್ತಾನೆ ರೀ. ಈತನ ಐನ ಏರ್ನಲ್ಲ ದೃಷ್ಟಿ ಆದಿತ್ತನ ನಂಕದಲ್ಲಿ ತತ್ತಬಾತಿ ಇರ್ದಿತ್ತೇರ್ನ ಎಂಚಿನ ಹತ್ರ ಇನ್ನಿರ್ದು ಮಿತ್ತ ಐಕ್ ದಿಲ್ಲಿ ಐಕ್ ನಾನು ಕೇಪುಲ್ ಹೊಡ್ಲಿ ಕೇಪುಲ್ ಹೊಡ್ದೆ ಒಂದು ಇಂಚ ಒಂಜಿ ಇರತ್ತೆ ಕೇಪುಲ್ ಬತ್ತಂತ ಹಾಂ ಇಂಚ ಬತ್ತ ಬಂದ್ಬಿಡು ಗೊತ್ತಾನೆ ರೀ. ಐದಕ್ಕ ಹಾಂ ಐಕ ಐಕದಾಯ ಬಾಟ್ಲಿ ಹೌದಾ? ಹಾಂ ಇಂಚ
ತಿರ್ತು ಇರ ತಿರ್ತು.
ಹಾಂ ಇರ ತಿರ್ತು ಇರ ಆಯ್ತು. ಹಾಂ ಬರೀ ಉಜ್ಜಾಲು ಮೂರ್ತಿ ಬೆತ್ತ ಮಣಿ ಕರ್ತಲೆ ಮಾತೆರೆಗಳ ಪತೋನಿ ರೀತ ಅವಕಾಶ ಉಂಟು ಇಲ್ಲ ಪೊಪ್ಪು ಪ್ಯಾಂಟ್ ಬಾರ್ದು ಪೇರಲ್ಲಿ ಅಂಗಿ ಬಾರ್ದು.
ಭೂಗರ್ಭ ಸೇರ್ನಂಚಿನ ದೈವಲಿನಿ ಈ ಮಣ್ಣು ಉಳಾಯಿ ಪೊಗ್ಗುದು ಚಾವಡಿಗೆ ಬಲತಕಾರ ಕೊಡಿ ಉಂಗುರ್ತ ಉರ್ದು ಹುಟ್ಟಿ ಇಲ್ಲ ಪರಿಚಯರು ಪಾಡಿನೇಲೆ ಪೂರೈದಾಕ್ಲು ಕಟ್ಟನಂಚಿನ ನೆಲತಕ ಈ ಗ್ರಾಮದ ಸಾರಲಾಜ್ ಮಾದಿನ ಮನಸ್ಸಿನಂದು ಮಂತೊಂದು ಬೈದರ್ಲಿನ ಮನಸ್ಸಿನಂದು ಮಂತೊಂದು ಆ ದೇವಿನ ಮನಸ್ಸಿನ ಸುತ್ತಮುತ್ತ ಜನ ಆರಾಧನಾ ಶಕ್ತಿಲೇನೆ ಮಾತೆಲ್ಲ ಮನಸ್ಸಿನ ಅಂದು ಮಂತೊಂದು ಚಾವಡಿ ಪೊಗ್ಗುದರ ಹೊರ್ತು ಐಕ ಸುರೂತ ಒಂಜಿ ಆಸಾರ ಬನಿಯರ ತೀರೆ ಇಲ್ಲ ಮಾತೆಡಲ್ಲ ಕುಟುಂಬ ಅಪ್ಪನಿದೆ ತೊಂದು ಒಂದು ಯಾನಿ ಪನ್ಪುನತ್ತಿ ಆ ಕುಟುಂಬದ ಪರಿಯಾಳ ಕುಟುಂಬದ ಹಿರಿಯಾಕ್ಲಿ ಈ ಗ್ರಾಮದ ನಂಚಿನ ನುಡಿ.